Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೋಮವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು. ಭಾನುವಾರ ನಾನ್ ವೆಜ್ ಎಲ್ಲ ಮಾಡಿ ಫುಲ್ ಮನೆಯೆಲ್ಲ ಗಲೀಜು ಆಗಿತ್ತಲ್ಲ. ನಾನ್ ವೆಜ್ ಮಾಡೋದು ಅಂದ್ರೇ ಹಂಗೆ ಇರುತ್ತೆ. ಯಾಕಂದರೆ ಆ ಗ್ರಿಲ್ ಚಿಕನ್ ಎಲ್ಲ ಮಾಡಿದ್ವಿ ಎಲ್ಲ ಆಚೆ ಇಟ್ಕೊಂಡು, ಅದೆಲ್ಲನೂ ಬೂದಿ ಬೂದಿ ಎಲ್ಲ ಫುಲ್ಲು ಮನೆ ಬಾಗ್ಲ ಹತ್ರ ಆಗಿತ್ತು. ಅದೆಲ್ಲ ಕ್ಲೀನ್ ಮಾಡಬೇಕಿತ್ತು. ಬೆಳಗ್ಗೆ ಸೋಮವಾರ ಅಂದರೆ ಬೆಳಗ್ಗೆ ಕೆಲಸ ಜಾಸ್ತಿನೇ ಇರುತ್ತೆ. ವಾರ ಪೂರ್ತಿ ಅಷ್ಟು ಕೆಲಸ ಇರಲ್ಲ, ಸೋಮವಾರ ಬೆಳಗ್ಗೆ ಜಾಸ್ತಿ ಕೆಲಸ ಇರುತ್ತೆ. ಯಾಕಂದರೆ ಅವತ್ತೇ ನಾನು ಫುಲ್ ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಅಂದರೆ ಬೆಡ್ ಸ್ಪ್ರೆಡ್ ತೆಗಿಯೋದ್ರಿಂದ ಹಿಡಿದು ಎಲ್ಲ ಕೆಲಸಗಳು ಅವತ್ತೇ ಮಾಡ್ಕೊತೀನಿ. ಆದಷ್ಟು ನಿನ್ನೆ ಭಾನುವಾರ ರಾತ್ರಿ ದಿನನೇ ನಾನ್ ವೆಜ್ ಮಾಡಿದ್ನಲ್ಲ, ಪಾತ್ರೆಗಳನ್ನೆಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿ ಜೊತೆಯಲ್ಲಿ ಬಟ್ಟೆಗಳು ಒಗೆಯೋಕ್ಕಾಕಿ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೆ. ಅದೆಲ್ಲನೂ ಲಾಸ್ಟ್ ವೀಡಿಯೋದಲ್ಲಿದೆ ನೋಡಿ, ಯಾರಾದರೂ ಇನ್ನೂ ನೋಡಿಲ್ಲ ಅನ್ನೋದಾದರೆ. ಆದರೆ ಅಷ್ಟು ಕೆಲಸ ಮಾಡ್ಕೊಂಡಿದ್ರು ಕೂಡ ನನಗೆ ಬೆಳಗ್ಗೆ ಇಷ್ಟು ಕೆಲಸ ಇದೆ. ಸೋಮವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಎದ್ದು ಬೇಗನೆ ಎದ್ದೆ, ಎದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ಬೆಡ್ ಸ್ಪ್ರೆಡ್ ಎಲ್ಲನೂ ಚೇಂಜ್ ಮಾಡ್ತಾಯಿದ್ದೀನಿ. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಆಮೇಲೆ ಯೋಗ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವಾಗ ಒಂದು ವಾರದಿಂದ. ಸ್ವಲ್ಪ ಮಾಡೋಣ ಅಂತ. ಮುಂಚೆ ಡಯಟ್ ಮಾಡ್ತಾ ಇರೋವಾಗ ಡೈಲಿ ಮಾಡ್ತಾಯಿದ್ದೆ. Daily one hour yoga, one hour walking ಎಲ್ಲ ಮಾಡ್ತಾಯಿದ್ದೆ. ಇತ್ತೀಚೆಗಂತೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಫುಲ್ ಸೋಮಾರಿ ಆಗಿಬಿಟ್ಟಿದ್ದೀನಿ. ಬ ಯೂಟ್ಯೂಬ್ ಬಿಟ್ಟರೆ ಬೇರೆ ಕೆಲಸಗಳೇ ಮಾಡ್ತಾಯಿಲ್ಲ ಅಂತ ಅನಿಸುತ್ತೆ ನಾನು. ಹಾಗೆ ಆಗ್ಬಿಟ್ಟಿದೆ ಇವಾಗ. ಸರಿಯಾಗಿ ಮನೆ ಕೆಲಸಗಳು ಮಾಡ್ಕೊಳ್ಳಲ್ಲ, ಯಾವಾಗ ನೋಡಿದ್ರು ಯೂಟ್ಯೂಬು ವೀಡಿಯೋಗಳು ಅದು ಇದು ಅಂದ್ಕೊಂಡೇ ಕುತ್ಕೊಂಡಿರ್ತೀನಿ. ಹಂಗಾಗ್ಬಿಟ್ಟಿದೆ. ಅದಕ್ಕೆ ನೆನೆ ವಾಕಿಂಗು ಮಾಡೋಕ್ಕಾಗ್ತಾಯಿಲ್ಲ ಇವಾಗ. ಅಟ್ಲೀಸ್ಟ್ ಯೋಗನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಯೋಗನ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ ಒಂದು ವಾರದಿಂದ. ಮಾಡೋಣ ಸ್ವಲ್ಪ ಬಾಡಿ ಎಲ್ಲ ಸ್ವಲ್ಪ ಯೋಗ ಮಾಡೋವಾಗಂತೂ ಸ್ಟ್ರೆಚ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಫುಲ್ಲು ಕೈ ಕಾಲೆಲ್ಲ ನೋವು ಬರ್ತಾ ಇದೆ ಬಾಡಿನ ಸ್ಟ್ರೆಚ್ ಮಾಡ್ತಾ ಇದ್ದರೆ. ಯಾಕಂದರೆ ತುಂಬ ದಿನ ಆಗೋಯ್ತಲ್ಲ ಬಿಟ್ಟು, ಒಂದು ಆರು ತಿಂಗಳು ಮೇಲೇ ಆಗೋಯ್ತು ನಾನು ಯೋಗ ಎಲ್ಲ ಮಾಡಿ ಬಿಟ್ಟು. ಅದಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಟೂ ಡೇಸ್ ಫಸ್ಟು ಮ ಎಲ್ಲ ನೋವು ಬಂತು, ಈಗ ಸ್ವಲ್ಪ ಫ್ರೀ ಆಗ್ತಾ ಇದೆ. ಕಂಟಿನ್ಯೂ ಮಾಡಬೇಕು ಇದನ್ನು ಹೀಗೆ ಬಿಡ್ದೇನೆ. ಅದು ಮಾಡ್ತಾಯಿದ್ರೇ ಒಂಥರ ಬಾಡಿ ಆರಾಮಾಗಿರುತ್ತೆ. ಇಲ್ಲ ಅಂದರೆ ಅದರಲ್ಲಂತೂ ಈ ನಡುವೆ ಕೂತ್ಕೊಂಡಿದ್ದ ಜಾಗದಲ್ಲೇ ಕೂತಿರ್ತೀನಿ, ಜಾಸ್ತಿ ಎದ್ದು ಓಡಾಡೋದು ಕೂಡ ಇಲ್ಲ. ಬೆಡ್ಸ್ ಬ್ಲಡ್ ಸರ್ಕ್ಯುಲೇಷನ್ ಆದರೂ ಆಗಬೇಕು ಅಲ್ವಾ ಬಾಡಿಗೆ. ಹಾಗಾಗಿ ಮಾರ್ನಿಂಗ್ ಟೈಮಲ್ಲಿ ಈ ಥರ ಏನೋ ಒಂದು ಆ್ಯಕ್ಟಿವಿಟಿ ಮಾಡೋದು ಬಾಡಿಗೆ ತುಂಬ ಒಳ್ಳೆಯದೇನೆ. ಮನೆ ಕೆಲಸಗಳೆಲ್ಲ ಬೆಳಗ್ಗೆ ಆದಷ್ಟು ಮುಗಿಸ್ಕೊಂಡ್ಬಿಡ್ತೀನಿ. ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ನಮಗೆ ಅಂತ ನಾವು ಟೈಮ್ ಕೊಡೋದು ಒಂದು ವಾಕಿಂಗ್ ಮಾಡೋದ್ರಲ್ಲಿ ಅಥವಾ ಈ ಥರ ಯೋಗ ಮಾಡೋದ್ರಲ್ಲಿ ಒನ್ ಅವರ್ ಆದರೂ ಅಟ್ಲೀಸ್ಟ್ ಅರ್ಧ ಗಂಟೆ ಆದರೂ ಟೈಮ್ ಕೊಡಲೇಬೇಕಾಗತ್ತೆ. ಹಾಗಾಗಿ ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಒಂದಷ್ಟು ಯೋಗ ಪೋಸಸ್ನ ಮಾಡ್ತೀನಿ. ಇನ್ನೂ ಮಾಡಿದ್ದೆ, ಜಾಸ್ತಿ ವೀಡಿಯೋದಲ್ಲಿ ಹಾಕೋಕ್ಕಾಗಲಿಲ್ಲ ನನಗೆ. ಮಾಡ್ತೀನಿ ಒಂದು ಅರ್ಧ ಮುಕ್ಕಾಲು ಗಂಟೆ, ಆದಷ್ಟು ಒನ್ ಅವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾದರೆ ಅಷ್ಟು ಯೋಗ ಸ್ಟ್ರೆಚಸ್ನ ಮಾಡ್ತಾ ಇರ್ತೀನಿ. ಹೀಗೆಲ್ಲ ಮಾಡಿದಾಗಲೇ ಸ್ವಲ್ಪ ಬಾಡಿ ಫ್ರೀ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಯೋಗ ಎಲ್ಲ ಮಾಡಿ ಒಂದು ಹತ್ತು ನಿಮಿಷ ಆದ್ರೂ ಈ ಥರ ಕುತ್ಕೊಂಡು ಧ್ಯಾನ ಮಾಡ್ಕೊತೀನಿ. ಇದೆಲ್ಲ ಮಾಡ್ಕೊಂಡಾದಮೇಲೆ ಇನ್ನು ಮನೇನ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟು ಮನೆಯೆಲ್ಲ ಕಸ ಗುಡಿಸ್ಕೊಂಬಿಟ್ಟೆ. ಇನ್ನು ಆಚೆ ನಾನು ಆವಾಗಲೇ ಹೇಳ್ದಂಗೆ ಫುಲ್ಲು ಧೂಳಾಗಿತ್ತು ಅಲ್ಲ, ಇನ್ನು ಕಸ ಗುಡಿಸಿ ಅಂತೂ ಅದನ್ನು ತೆಗಿಯೋಕ್ಕಾಗಲ್ಲ. ಯಾಕಂದರೆ ಕಸ ಗುಡಿಸಿದ್ರೆ ಫುಲ್ಲು ಒಳಗೆ ಬಂದ್ಬಿಡುತ್ತೆ ಧೂಳು. ಅದಕ್ಕೇನೆ ಎಲ್ಲ ಇನ್ನು ಸೋಮವಾರ ಹೆಂಗಿದ್ರು ನಾನು ಮೇಲೆ ಮೇಲೆಯಿಂದ ನೀರು ಹಾಕಿ ತೊಳಿಲೇಬೇಕಾಗಿತ್ತು. ಹಾಗಾಗಿ ಎಲ್ಲನೂ ಮೆಟ್ಲು ಮೇಲಿಂದ, ಅದರಲ್ಲೂ ಮೇಲ್ಗಡೆ ಕೆಲಸ ಮಾಡ್ತಾ ಇರೋದು, ಅದು ಕೆಲಸ ಮಾಡಿದಾಗಲೆಲ್ಲನೂ ಅದು ಗ್ರಿಲ್ ಕಟ್ ಮಾಡಿ ಕಟ್ ಮಾಡಿ ಆ ಬ್ಲ್ಯಾಕ್ ಬ್ಲ್ಯಾಕಾಗಿ ಬರುತ್ತೆ ಅಲ್ಲ, ಅದೆಲ್ಲ ಮೆಟ್ಲು ಮೇಲೆ ಇರುತ್ತೆ. ಮತ್ತು ಓಡಾಡಿರ್ತಾರೆ ಕೂಡ, ಧೂಳೆಲ್ಲ ಇರುತ್ತೆ. ಇನ್ನು ಮೇಲಿಂದನೂ ಮೆಟ್ಲು ಮೇಲಿಂದನೂ ನೀರು ಹಾಕಿ ತೊಳ್ಕೊಂಡಿದ್ದೀನಿ ಎಲ್ಲನೂ. ಹೊಸಲ್ನೆಲ್ಲ ಈ ಥರ ನೀರು ಹಾಕಿ ತೊಳೆದು, ಮೆಟ್ಲು ಮೇಲಿಂದನೂ ನೀರು ಹಾಕಿ ತೊಳೆದು ಕ್ಲೀನ್ ಮಾಡಿ ಆಮೇಲೆ ಮಾಪಲ್ಲಿ ಒರೆಸ್ಕೊಂಡು ಒಂದು ರಂಗೋಲಿ ಬಿಟ್ಟೆ. ರಂಗೋಲಿ ಅಂತೂ ಸಿಂಪಲ್ಲಾಗಿ ಇವತ್ತೊಂದು ರಂಗೋಲಿ ಬಿಟ್ಟಿದ್ದೀನಿ. ಅದರಲ್ಲೂ ಬಣ್ಣ ಬೇರೆ ತೊಗೊಂಡಿದ್ದೆ ಅಲ್ಲ, ಕಲರ್ಸ್ ಎಲ್ಲ ಇನ್ನೂ ಇದ್ವು ಹಬ್ಬದಲ್ಲಿ ತಗೊಂಡಿದ್ದವು. ಇನ್ನು ಅದು ಕಲರ್ ಖಾಲಿ ಆಗೋ ತನಕನೂ ನಾನು ರಂಗೋಲಿ ಕಲರ್ ಹಾಕಿನೇ ಬಿಡಿಸ್ತಾ ಇರ್ತೀನಿ ಅನಿಸುತ್ತೆ. ನಿಜವಾಗ್ಲೂ ನಾನು ಕಲರ್ ಹಾಕಿ ಬಿಡಿಸೋದು, ಅದು ರಂಗೋಲಿ ಬಿಡಿಸೋದೇ ಒಂದು ಇಷ್ಟ ನನಗೆ, ಖುಷಿ ನನಗೆ. ಅದರಲ್ಲಿ ಆ ರಂಗೋಲಿಗೆ ಕಲರ್ ಹಾಕೋದಂದರೆ ಇನ್ನೂ ಖುಷಿ, ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಕೂಡ ಒಂದು ಸಿಂಪಲ್ಲಾಗಿ ರಂಗೋಲಿ ಬಿಡಿಸ್ಬಿಟ್ಟು ಅದಕ್ಕೆ ಬಣ್ಣ ಹಾಕಿದ್ದೀನಿ. ರಂಗೋಲಿ ಮಾತ್ರ ಸಿಕ್ಕಾಪಟ್ಟೆ ಸೂಪರಾಗಿದೆ. ರಂಗೋಲಿನ ನೋಡಿ ನೀವು ಕೂಡ ಟ್ರೈ ಮಾಡಿ. ಇದಕ್ಕೆ ಮುಂಚೆ ನಾನು ಈ ರಂಗೋಲಿನ ಹಾಕಿದ್ದೀನಿ, ನಿಮಗೆ ತೋರಿಸಿದ್ದೀನಿ, ನೋಡಿರ್ತೀರ. ಆದರೆ ಕಲ್ಲರ್ ಹಾಕಿರಲಿಲ್ಲ. ಇವತ್ತು ಕಲ್ಲರ್ ಹಾಕಿ ರಂಗೋಲಿನ ಬಿಡಿಸಿರೋದು ನಿಜವಾಗ್ಲೂ ಕ್ಯೂಟ್ ಕ್ಯೂಟಾಗಿ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ರಂಗೋಲಿ. ಅದೇನೋ ಗೊತ್ತಿಲ್ಲ ನನಗೆ, ಒಂದು ಅಡುಗೆ ಮಾಡೋದು, ಇನ್ನೊಂದು ರಂಗೋಲಿ ಬಿಡಿಸೋದು, ಇವೆರಡೂ ನನಗೆ ತುಂಬ ಇಷ್ಟವಾದ ಕೆಲಸ. ಎರಡೂ ಮಾಡೋವಾಗ ನನ್ನನ್ನು ನಾನೇ ಮರ್ತೋಗಿರ್ತೀನಿ ಅಂತ ಅನಿಸುತ್ತೆ. ನನಗೆ ಬೇರೆ ಯಾವುದೇ ಯೋಚನೆಗಳು ಇರಲ್ಲ. ಅದು ಎಷ್ಟೇ ಯೋಚನೆಗಳಿರಲಿ, ಎಷ್ಟೇ ಬೇಜಾರಿರಲಿ, ರಂಗೋಲಿ ಬಿಡಿಸೋವಾಗ, ಅಡುಗೆ ಮಾಡೋವಾಗ ನಾನು ಆ ಎರಡೂ ಆ ಎರಡೂ ಕೆಲಸದಲ್ಲಿ ನಾನು ಎಲ್ಲ ಯೋಚನೆನೂ ಮರ್ತ್ಕೊಂಡ್ಬಿಟ್ಟೆ ನಾನು ಮಾಡೋದು. ಹಾಗಾಗಿನೇ ಅನಿಸುತ್ತೆ ರಂಗೋಲಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಅಡುಗೆ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಅನಿಸುತ್ತೆ. ನಾನು ಆ ಥರನೇ ಇರ್ತೀನಿ. ನಾನು ಕೆಲಸ ಮಾಡೋವಾಗ ಬೇರೆ ಯೋಚನೆಗಳನ್ನ ಮಾಡೋಕ್ಕೋಗಲ್ಲ. ಯೋಚನೆ ಮಾಡೋ ಟೈಮಲ್ಲಿ ಕೆಲಸ ಮಾಡೋಕ್ಕೋಗಲ್ಲ. ಯೋಚನೆ ಮಾಡ್ತಾ ಕೂತ್ರೆ ನನಗೆ ಯಾವ ಕೆಲಸದಲ್ಲಿ ಇಂಟ್ರೆಸ್ಟೇ ಇರಲ್ಲ, ನಾನು ಯಾವ ಕೆಲಸ ಮಾಡೋದೇ ಇಲ್ಲ. ಇಂಟ್ರೆಸ್ಟ್ ಇದ್ದರೆ ಮಾತ್ರನೇ ಕೆಲಸ ಮಾಡ್ತೀನಿ. ಆವಾಗ ಯಾವುದೇ ಯೋಚನೆಗಳನ್ನ ನನ್ನ ತಲೆಯಲ್ಲಿ ಇಟ್ಕೊಳಲ್ಲ. ಫ್ರೀ ಫ್ರೀ ಮೈಂಡಲ್ಲಿ ನಾನು ಕೆಲಸ ಮಾಡೋದು. ಇನ್ನು ಇವತ್ತು ಕೂಡ ಸೋಮವಾರ ಅಲ್ವಾ, ಸರಿ ರಂಗೋಲಿ ಬಣ್ಣ ಹಾಕ್ಬಿಟ್ಟೆ ಬಿಡಿಸೋಣ ಅಂತ ಅಂದ್ಬಿಟ್ಟು ಬಣ್ಣ ಖಾಲಿ ಆಗೋ ತನಕ ಇದೇ ಥರ ಮಾಡ್ತಿರ್ತೀನಿ. ಇನ್ನೂ ಚೆನ್ನ ಚೆನ್ನಾಗಿರೋ ರಂಗೋಲಿಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇರ್ತೀನಿ. ನೀವು ಕೂಡ ನೋಡಿ ಟ್ರೈ ಮಾಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಮಿಸ್ ಮಾಡ್ದಿರ ಕಮೆಂಟ್ ಮಾಡಿ ಹೇಳಿ. ನೀವು ಕೂಡ ಟ್ರೈ ಮಾಡಿ ಆಯಿತಾ. ಈಗ ರಂಗೋಲಿನ ನೋಡಿ.
ತುಂಬ ಕ್ಯೂಟಾಗಿ ಬಂದಿದೆ ಅಲ್ಲ ರಂಗೋಲಿ. ನನಗಂತೂ ಸಖತ್ ಇಷ್ಟ ಆಯಿತು. ರಂಗೋಲಿ ಬಿಡಿಸೋವಾಗಲೇ ಸಖತ್ ಖುಷಿಯಾಗಿತ್ತು. ಈ ಥರ ಏನಾದರೂ ಮಾಡ್ತಾ ಇರೋವಾಗ ನಾನು ಆವಾಗಲೇ ಹೇಳ್ದಂಗೆ ಯಾವುದೇ ಚಿಂತೆಗಳಿರಲ್ಲ ಅಲ್ಲ, ಒಂಥರ ಹ್ಯಾಪಿ ಮೈಂಡ್ ಕ್ರಿಯೇಟ್ ಆಗುತ್ತೆ ಬೆಳಗ್ಗೆ ಬೆಳಗ್ಗೆ ರಂಗೋಲಿ ಬಿಡಿಸೋದ್ರಿಂದ. ಅದರಲ್ಲೂ ಈ ಥರ ಕಲರ್ ಹಾಕಿ ನನಗೇನೋ ಅದರಲ್ಲಿ ಟೈಮ್ ಕೊಡೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ತುಂಬ ಇಷ್ಟಪಟ್ಟು ರಂಗೋಲಿನ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ರಂಗೋಲಿ ಬಾಗಿಲಲ್ಲಿ, ಅದರಲ್ಲೂ ಕಲರ್ ಹಾಕಿದ್ಮೇಲೆ ಸಕ್ಕತ್ತಾಗಿ ಅನ್ನಿಸ್ತಾ ಇತ್ತು. ಇನ್ನು ರಂಗೋಲಿ ಎಲ್ಲ ಬಿಡಿಸಿದ್ದಾಯಿತು. ಈ ಥರ ಇದೆ ರಂಗೋಲಿ. ಹೆಂಗಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ರಂಗೋಲಿ ಎಲ್ಲ ಬಿಡಿಸ್ಕೊಂಡಾದಮೇಲೆ ಮನೆ ಕೆಲಸ ಅಂದರೆ ಮನೆಯೆಲ್ಲ ಒರೆಸ್ಬಿಟ್ಟು ನೀರಿಟ್ಟು ಸ್ನಾನ ಮಾಡಿಕೊಂಡು ಕೂಡ ಬಂದೆ. ಸೋಮವಾರ ಅಲ್ವಾ, ಇನ್ನು ದೇವರಿಗೆ ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ದೇವರಿಗೆ ದೀಪ ಹಚ್ಬಿಡೋಣ ಅಂತ ದೇವ್ರ ಗುಡಿನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಒಣಗಿರೋ ಹೂವೆಲ್ಲ ತೆಗೆದು ಬೇರೆ ಹೂವು ಇಟ್ಬಿಟ್ಟು ಪೂಜೆ ಮಾಡ್ತಾ ಇರೋದು. ದಾಸವಾಳ ಹೂವು ಒಂದು ಬಿಟ್ಟಿತ್ತು, ನಿನ್ನೆ ಇಟ್ಟಿದ್ದೆ ಅಂತ ಅನಿಸುತ್ತೆ, ಅದಿನ್ನೂ ಬಾಡಿರಲಿಲ್ಲ. ಅದೇ ಹೂವನ್ನೇ ಎಕ್ಸ್ಟ್ರಾ ಬೇರೆ ಹೂವುಗಳೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರೋದು. ಇನ್ನು ನಾನು ತಲೇಲಿ ಮುಡ್ಕೊಂಡಿದ್ದೀನಿ ಅಲ್ಲ ಕಾಕಡ ಹೂವು, ನಮ್ಮ ಗಿಡದ್ದೇನೆ ಎಷ್ಟೊಂದು ಹೂವು ಸಿಕ್ಕಿದೆ ನೋಡಿ. ಅದನ್ನೇ ಏನು ಕಟ್ಬಿಟ್ಟು ಮುಡ್ಕೊಂಡಿದ್ದೀನಿ. ಕಾಕಡ ಹೂವು ಗಿಡ ಮೇಲೆ ಇತ್ತಲ್ಲ, ಅದು ಸರಿಯಾಗಿ ಅಲ್ಲಿ ನೀರು ಹಾಕ್ತಾ ಇಲ್ಲ ಏನಿಲ್ಲ, ಅದಕ್ಕೆ ತೊಗೊಂಬಂದು ಕೆಳಗಡೆನೆ ಇಟ್ಟಿದ್ದೀನಿ. ಇವಾಗ ತುಂಬ ಹೂವು ಸಿಗ್ತಾ ಇದೆ ಅದರಲ್ಲಿ, ಚೆನ್ನಾಗಿ ನೋಡಿಕೊಂಡ್ರೆ ಇನ್ನೂ ಜಾಸ್ತಿ ಹೂವು ಸಿಗುತ್ತೆ. ನನಗೆಲ್ಲ ಗಿಡಗಳಿಂದ ಒಂದಷ್ಟು ಹೂವು ಸಿಕ್ತು ಅಂತಂದರೆ ನನಗೆ ದುಡ್ಡು ಕೊಟ್ಟು ಹೂ ತಗೊಳ್ಳೋ ಕೆಲಸನೇ ಇರಲ್ಲ. ದಾಸವಾಳ ಗಿಡಗಳು ಮೂರಿದ್ದಾವೆ, ಮತ್ತು ಕನಕಾಂಬ್ರ ಮಲ್ಲಿಗೆ ಗಿಡ ಅದು ಹೂವನ್ನೇ ಬಿಡ್ತಾ ಇಲ್ಲ, ಮಳ್ಳೆ ಗಿಡ ಕೂಡ ಸ್ವಲ್ಪನೇ ಹೂ ಬಿಡುತ್ತೆ. ಕಾಕಡ ಗಿಡ ಚೆನ್ನಾಗಿ ಹೂ ಬಿಡುತ್ತೆ, ಎಲ್ಲ ಸೀಸನಲ್ಲೂ ಹೂವು ಅದರಲ್ಲಿ ಇದ್ದೇ ಇರುತ್ತೆ, ಖಾಲಿನೇ ಆಗಲ್ಲ. ಹಾಗಾಗಿ ಇನ್ನೊಂದಷ್ಟು ಬೇರೆ ಗಿಡಗಳು ಇದ್ದಾವೆ, ಶಂಕುಪುಷ್ಪ ಎಲ್ಲನೂ, ಕೆಳಗಡೆ ಎಕ್ಕದ ಗಿಡ ಎಲ್ಲ ಇದೆ ಎಲ್ಲದರಲ್ಲೂ, ಮತ್ತು ಪಾರಿಜಾತ ಹೂ ಕೂಡ ಇದೆ. ನನಗೆ ಅವೆಲ್ಲ ಹೂವು ಸಿಕ್ತು ಅಂತಂದರೆ ಬೇರೆ ಅಂದರೆ ದುಡ್ಡು ಕೊಟ್ಟು ತಗೊಳ್ಳೋ ಹೂವು, ದುಡ್ಡು ಕೊಟ್ಟು ತಗೊಂಡು ಹಾಕೋ ಕೆಲಸನೇ ಇರಲ್ಲ, ಅದೇ ಹೂಗಳೇ ಸಾಕಾಗತ್ತೆ. ಇನ್ನೊಂದು ಸ್ವಲ್ಪ ದಿನ ಬೇಕಾಗತ್ತೆ ಎಲ್ಲ ಹೂಗಳು ಸಿಗೋದಕ್ಕೆ. ಇನ್ನು ಇವತ್ತು ಇಷ್ಟು ಸಿಕ್ಕಿತ್ತು, ಅದಕ್ಕೆ ಕಟ್ಬಿಟ್ಟು ತಲೆಗೆ ಮುಡ್ಕೊಂಡೆ. ಇನ್ನು ಇವತ್ತು ರಾಯರು ಕೂಡ ನನಗೆ ಪ್ರಸಾದ ಕೊಟ್ಟಿದ್ದಾರೆ. ಎರಡು ಸಲ ಹೂವು ಎತ್ತಿಟ್ಟೆ, ಎರಡು ಸಲ ಕೂಡ ಕೆಳಗೆ ಬಿತ್ತು. ಇನ್ನು ಅವರೇ ಪ್ರಸಾದ ಕೊಡ್ತಿದ್ದಾರೆ, ಮತ್ತೆ ಎತ್ತಿಟ್ಟರೆ ಸರಿ ಇಲ್ಲಲ್ಲ ಅಂದ್ಬಿಟ್ಟು ಅದನ್ನು ತಗೊಂಡು ಬೇರೆ ಹೂವು ರಾಯರಿಗೆ ಇಟ್ಬಿಟ್ಟು ಆ ಹೂವನ್ನ ತಲೆಗೆ ಮುಡ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ, ಒಂಥರ ಖುಷಿ ಆಯಿತು ರಾಯರ ಫೋಟೋದಿಂದ ನನಗೆ ಹೂ ಸಿಕ್ಕಿದ್ದು. ಇನ್ನು ಪೂಜೆ ಕೂಡ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇನ್ನು ಪೂಜೆ ಎಲ್ಲ ಆದಮೇಲೆ ಇನ್ನು ಸ್ವಲ್ಪ ತಿಂಡಿಗೆಲ್ಲ ರೆಡಿ ಮಾಡಬೇಕಿತ್ತಲ್ಲ, ಹಾಗಾಗಿ ಅಡುಗೆ ಮನೆ ಕಡೆಗೆ ಬಂದೆ. ಇದು ಇವತ್ತು ಸೋಮವಾರದ ಬೆಳಗಿನ ಪೂಜೆ. ಬೆಳಗ್ಗೆ ಬೆಳಗ್ಗೆನೇ ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ, ಖುಷಿಯಾಗಿರುತ್ತೆ ಅನಿಸುತ್ತೆ ದಿನ ಎಲ್ಲನೂ. ಹಾಗಾಗಿ ಪೂಜೆ ಕೂಡ ಆಯಿತು. ಇನ್ನು ದೇವ್ರ ಹಾಡು ಕೇಳಿಕೊಂಡೇ ನಾನು ಪೂಜೆ ಮಾಡೋದು. ಪೂಜೆ ಮಾಡೋವಾಗ ಬೇರೆ ಯಾವ ಯೋಚನೆಗಳು ಇರಬಾರ್ದು ಅಂತ ಟಿ ವಿನಲ್ಲಿ ದೇವ್ರ ಹಾಡು ಹಾಕ್ಬಿಡ್ತೀನಿ. ದೇವ್ರನ್ನ ಹಾಡುಗಳನ್ನ ಕೇಳಿಕೊಂಡು ಅದ್ರ ಜೊತೇಲಿ ನಾನು ಹಾಡ್ಕೊಂಡೇ ಪೂಜೆ ಮಾಡೋದು. ಇನ್ನು ಇವಾಗ ಅಡುಗೆ ಮಾಡ್ಕೊಳ್ಳೋದಕ್ಕೆ ಅಂತ ಬಂದೆ, ಎಲ್ಲ ಮುಗಿಸ್ದೆ ಪೂಜೆ ಮನೆ ಕೆಲಸ ಎಲ್ಲ ಆದಮೇಲೆ ಇನ್ನು ಅಡುಗೆ ಕೆಲಸ. ಇನ್ನು ಇವತ್ತು ಇದು ಏನು ಬೆಟ್ಟದ ನಲ್ಲಿಕಾಯಿ ಹಾಕ್ಬಿಟ್ಟು ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟು ರೆಸಿಪಿ ತುಂಬ ಈಸಿಯಾಗಿದೆ, ಜೊತೆಯಲ್ಲಿ ಹೆಲ್ದಿಯಾಗಿ ಕೂಡ ಇದೆ. ಯಾರೆಲ್ಲ ಬೆಟ್ಟದ ನಲ್ಲಿಕಾಯಿ ತಿನ್ನೋದಕ್ಕೆ ಸ್ವಲ್ಪ ಒಂಥರ ಮಾಡ್ತಾರೆ ಅಲ್ಲ, ಅದು ಸ್ವಲ್ಪ ಕಹಿ ಕಹಿ ಇರುತ್ತೆ ಅಂತ ಅಂದ್ಬಿಟ್ಟು ತಿಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಯಲ್ಲಿ ಹೇರ್ ಬೆಳೆಯೋದಕ್ಕಾಗಲಿ ಎಲ್ಲದಕ್ಕೂ ಫುಲ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಬೆಟ್ಟದ ನಲ್ಲಿಕಾಯಿ ತಿನ್ನೋದು. ಡೈಲಿ ಒಂದಾದರೂ ತಿನ್ನಬೇಕು, ಆದರೆ ನಾವು ತಿನ್ನೋದೇ ಇಲ್ಲ. ಇವತ್ತು ನಾನು ಅದನ್ನು ಅವಲಕ್ಕಿನಲ್ಲಿ ಹಾಕ್ಬಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೆ. ರೆಸಿಪಿನ ಕೂಡ ಶೇರ್ ಮಾಡ್ಕೊತೀನಿ. ಇನ್ನು ಉಪ್ಪು ಖಾಲಿ ಆಗಿತ್ತು ಅಂತ ಹೇಳಿದ್ದೆ ಅಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಅದು ಕೂಡ ತೊಗೊಂಬಂದಿದ್ದೆ. ಹಾಗಾಗಿ ಅದನ್ನು ಕೂಡ ಬಾ ಬಾಕ್ಸ್ಗೆ ಅಂದರೆ ಜಾರ್ಗೆ ಹಾಕಿಡ್ತಾ ಇದ್ದೀನಿ. ಜಾರೆಲ್ಲ ತೊಳೆದಿದ್ದೆ ಅಲ್ಲ ನೆನ್ನೆ ರಾತ್ರಿ, ಇವತ್ತು ಎಲ್ಲನೂ ಹಾಕಿ ಇಡ್ತಾ ಇದ್ದೀನಿ. ಇನ್ನು ಅದೆಲ್ಲ ಇಟ್ಬಿಟ್ಟು ಅವಲಕ್ಕಿಗೆ ರೆಡಿ ಮಾಡಿಕೊಂಡೆ.
ಅದನ್ನೆಲ್ಲ ತುರಿಬೇಕು. ಏನು ಬೆಟ್ಟದ ನಲ್ಲಿಕಾಯಿನೆಲ್ಲ ತುರಿದಿಟ್ಕೊಬೇಕಾಗತ್ತೆ ಅವಲಕ್ಕಿ ಮಾಡ್ಕೊಳ್ಳೋದಕ್ಕೆ. ಇದು ಅವಲಕ್ಕಿಗೆ ಮಾಡಬೇಕು ಅಂತ ಏನೂ ಇಲ್ಲ, ಸೇಮ್ ಇದು ಪ್ರೋಸೆಸ್ನ ನಾವು ಚಿತ್ರಾನ್ನಕ್ಕೆ ಮಾಡಿಕೊಂಡ್ರು ಕೂಡ ಆಗುತ್ತೆ. ಅವಲಕ್ಕಿ ಹಾಕೋ ಬದಲು ಅನ್ನ ಹಾಕ್ಕೊಳ್ಳೋದು ಅಷ್ಟೇನೆ ಮಾಡಿಕೊಂಡ್ರೆ ಆಗತ್ತೆ. ಗೊತ್ತಾಗೋದೇ ಇಲ್ಲ ಅವಲಕ್ಕಿ ಹಾಕಿದ್ದೀವಿ ಅಂತ. ನಾವು ಮಾವಿನಕಾಯಿ ಚಿತ್ರಾನ್ನ ತಿಂತೀವಿ ಅಲ್ಲ, ಸೇಮ್ ಟೇಸ್ಟ್ ಇರುತ್ತೆ, ಏನು ಡಿಫ್ರೆನ್ಸ್ ಇರಲ್ಲ. ಇದು ಬೆಟ್ಟದ ನಲ್ಲಿಕಾಯಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ ಅದರಲ್ಲಿ. ಸೇಮ್ ಟು ಸೇಮು ಮಾವಿನಕಾಯಿ ಚಿತ್ರಾನ್ನ ತಿಂದಂಗೆ ಇರುತ್ತೆ ಅವಲಕ್ಕಿ, ಬೆಟ್ಟದ ನಲ್ಲಿಕಾಯಿ ಹಾಕಿರೋ ಅವಲಕ್ಕಿ. ಟ್ರೈ ಮಾಡಿ ನೋಡಿ ಬೇಕಿದ್ರೆ. ಇನ್ನು ಅವಲಕ್ಕಿ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಜೊತೆಯಲ್ಲಿ ಬೇಳೆ ಸಾಂಬಾರ್ಗೂ ಕೂಡ ಎಲ್ಲ ರೆಡಿ ಮಾಡಿ ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವಲಕ್ಕಿ ಚಿತ್ರಾನ್ನಗೆ ಬೆಟ್ಟದ ನಲ್ಲಿಕಾಯಿ ತುರಿದಿಟ್ಕೊಂಡಿದ್ದೀನಿ, ಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಇದಿಷ್ಟು ಅವಲಕ್ಕಿ ಒಗ್ಗರಣೆಗೆ. ಇನ್ನಿದು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲನೂ ಬೇಳೆ ಸಾಂಬಾರಿಗೆ ಅಂತ ಅಂದ್ಬಿಟ್ಟು ಅದು ಅವಲಕ್ಕಿ ತೊಳೆದು ನೆನೆಸಿ ಇಟ್ಟಿದ್ದೀನಿ. ಇನ್ನದು ಕೊತ್ತಂಬರಿ, ಕರಿಬೇವು ಸಾಂಬಾರಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಬೇಳೆ ಕೂಡ ತೊಗರಿ ಬೇಳೆನ ತೊಳೆದು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಇನ್ನಿದು ಕಡಲೆಬೇಳೆ, ಕಡಲೆ ಬೀಜ ಅವಲಕ್ಕಿ ಒಗ್ಗರಣೆಗೆ ಅಂತ. ಇನ್ನು ಫಸ್ಟು ಬೇಳೆ ಸಾಂಬಾರಿಗೆ ನಾನು ಎಲ್ಲ ಹಾಕಿ ಇಟ್ಬಿಡ್ತಾ ಇದ್ದೀನಿ. ಬೇಳೆ ತೊಳೆದು ಇಟ್ಟಿದ್ದೆ ಅಲ್ಲ, ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ಒಂದು ನಾಲ್ಕೈದು, ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ಕೋತಾ ಇದ್ದೀನಿ. ಜೊತೆಯಲ್ಲಿ ಎರಡು ಟೊಮೆಟೊ, ಒಂದಷ್ಟು ಬೆಳ್ಳುಳ್ಳಿ ಹೆಸರುಗಳು ಹಾಕ್ಕೋತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಜೊತೆಯಲ್ಲಿ ರುಚಿಗೆ ಉಪ್ಪು ಕೂಡ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಕೂಡ ಹಾಕಿ ಒಂದು ಸ್ಪೂನು ಎಣ್ಣೆ ಹಾಕಿಬಿಟ್ರೆ ಬೇಳೆ ಚೆನ್ನಾಗಿ ಬೇಯುತ್ತೆ ಅಂತ. ಇಲ್ಲ ಅಂದರೆ ಉಪ್ಪು ಹಾಕಿರೋದ್ರಿಂದ ಬೇಳೆ ಬೇಯಲ್ಲ, ಹಾಗಾಗಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಇದಿಷ್ಟು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಅದನ್ನು ಆಮೇಲೆ ಇಡೋಣ ಅಂತ ಅಂದ್ಬಿಟ್ಟು ಸೈಡಲ್ಲಿ ಇಟ್ಬಿಟ್ಟೆ. ಫಸ್ಟು ಅವಲಕ್ಕಿ ಮಾಡ್ಕೊಳ್ಳೋಣ, ಟೈಮ್ ಆಗುತ್ತೆ ಅಂತ. ತಿಂಡಿ ರೆಡಿ ಮಾಡ್ಕೊಂಡು ಆಮೇಲೆ ಸಾಂಬಾರು ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಇನ್ನಿವಾಗ ಅವಲಕ್ಕಿ ಮಾಡೋದಕ್ಕೆ ಬಾಣಲಿ ಇಟ್ಕೋತಾ ಇದ್ದೀನಿ. ಬಾಣಲಿ ಇಟ್ಕೊಂಡು ಬಾಣಲಿ ಕಾದ ಮೇಲೆ ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೋತೀನಿ. ಬೇಕಿದ್ರೆ ಜೀರಿಗೆ ಕೂಡ ಹಾಕ್ಕೋಬೋದು, ಹಾಕ್ಕೊಂಡ್ರೆ ಒಳ್ಳೇದೇ. ನನಗದೇನೋ ಅಭ್ಯಾಸ ಇಲ್ಲ ಸಾಸಿವೆ ಜೀರಿಗೆ ಎರಡೂ ಹಾಕೋದು, ನಾನು ಹಂಗಾಗಿ ಹಾಕೋಕ್ಕೋಗಲ್ಲ. ಹಾಕ್ಕೊಂಡ್ರೆ ಒಳ್ಳೇದು ಅದು, ಯಾಕಂದರೆ ಜೀರಿಗೆ ತಿನ್ನೋದು ಡೈಜೆಷನ್ಗೆಲ್ಲನೂ ತುಂಬಾ ಒಳ್ಳೇದಲ್ಲ. ಹಾಗಾಗಿ ಹಾಕೋ ಏನು ಸಾಸಿವೆ ಹಾಕಿದ್ದೀನಿ, ಬೇಕಿದ್ರೆ ಜೀರಿಗೆನೂ ಹಾಕ್ಕೋಬೋದು. ಸಾಸಿವೆ ಸಿಡಿದ ಮೇಲೆ ಅದಕ್ಕೆ ಕಡಲೆಬೇಳೆ, ಕಡಲೆ ಬೀಜ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಬೇಕು. ಕಡಲೆ ಬೀಜ ಕಡಲೆಬೇಳೆ ಎರಡೂ ಸಣ್ಣ ಊರಿನಲ್ಲಿ ಮಾಡ್ಕೊಬೇಕು, ಜಾಸ್ತಿ ಸೀದೋಗೋ ಥರ ಎಲ್ಲ ಮಾಡ್ಕೋಬಾರ್ದು. ಕೆಂಪಗಾದರೆ ಸಾಕಾಗತ್ತೆ. ಇಷ್ಟು ಚೆನ್ನಾಗಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮೂರನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಅಂದರೆ ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಕೆಂಪಗಾಗಬೇಕು. ಜೊತೆಯಲ್ಲಿ ಸ್ವಲ್ಪ ಅರಿಶಿನನು ಮತ್ತು ಉಪ್ಪು ಕೂಡ ಹಾಕ್ತೀನಿ. ಉಪ್ಪು ಅರಿಶಿನ ಹಾಕೋದ್ರಿಂದ ಈರುಳ್ಳಿ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ ಅಂತ ಹಾಕ್ಕೊಂಡು ಚೆನ್ನಾಗಿ ಅದು ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಬೇಕು. ಅದು ಕೆಂಪಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ತುರಿದಿಟ್ಕೊಂಡಿರೋ ಏನದು ಬೆಟ್ಟದ ನಲ್ಲಿಕಾಯಿ, ಎರಡು ಬೆಟ್ಟದ ನಲ್ಲಿಕಾಯಿನ ತೊಗೊಂಡಿದ್ದಿದ್ದು ನಾನು, ಎರಡನ್ನೂ ತುರಿದಿಟ್ಕೊಂಡಿದ್ದೆ. ಎರಡನ್ನೂ ತುರಿದಿಟ್ಟಿರೋದನ್ನು ಅದಕ್ಕೆ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ ಬೆಟ್ಟದ ನಲ್ಲಿಕಾಯಿನ. ಆಮೇಲೆ ಅದಕ್ಕೆ ನಾವು ಅವಲಕ್ಕಿನ ಹಾಕ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು ಕ ಮತ್ತು ಕಾಯಿ ತುರಿ ಎಲ್ಲ ತುರಿದಿದ್ದೆ ಅಲ್ಲ, ಕಾಯಿ ತುರಿ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಅಂದ್ರೂ ಸ್ಕಿಪ್ ಮಾಡ್ಕೊಬೋದು. ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹಾಕಿದೆ. ಬೇಡ ಅಂತಂದರೆ ತಿನ್ನಲ್ಲ ಅನ್ನೋದಾದರೆ ಹಾಕೋದು ಬೇಕಾಗಿಲ್ಲ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ ಅಷ್ಟೇ, ಬೇಗನೆ ಆಗೋಗುತ್ತೆ. ನಾರ್ಮಲಾಗಿ ಅವಲಕ್ಕಿ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಅದ್ರ ಜೊತೆಯಲ್ಲಿ ಎಕ್ಸ್ಟ್ರಾ ನಾನು ಬೆಟ್ಟದ ನಲ್ಲಿಕಾಯಿನ ಸೇರಿಸ್ಕೊಂಡಿದ್ದೀನಿ. ಒಂದು ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟು ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೆಳಗ್ಗೆ ಈ ಥರ ತಿನ್ನೋದು ಒಂಥರ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ನಾನು ಈ ಥರ ಮಾಡ್ಕೊಂಡಿದ್ದು ಇವತ್ತು. ಅದನ್ನು ನಿಮ್ಮ ಹತ್ರ ಕೂಡ ಶೇರ್ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿಬಿಟ್ಟು ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಜೊತೆಯಲ್ಲಿ ನೀವು ಯಾವತ್ತಾದರೂ ಟ್ರೈ ಮಾಡಿದ್ದೀರಾ, ಮಾ ಅದನ್ನು ಬೆಟ್ಟದ ನಲ್ಲಿಕಾಯಿ ಹಾಕಿ ಮಾಡಿದ್ದೀರಾ ಅವಲಕ್ಕಿನ ಇಲ್ವಾ ಅಂತಲೂ ಕೂಡ ನನಗೆ ಹೇಳಿ. ಮಾಡಿಲ್ಲ ಅನ್ನೋದಾದರೆ ಮಾಡಿ, ಹೆಲ್ದಿಯಾಗಿರೋದು ಅವಲಕ್ಕಿ ಅಂದರೆ ಬೆಟ್ಟದ ನಲ್ಲಿಕಾಯಿ ಹಾಕಿದ್ದೀವಿ ಅನ್ನೋದು ಕೂಡ ಗೊತ್ತಾಗಲ್ಲ ಅದರಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನಾನು ಆವಾಗಲೇ ಹೇಳ್ದಂಗೆ ಮಾವಿನಕಾಯಿ ಚಿತ್ರಾನ್ನ ತಿಂದರೆ ಹೆಂಗಿರುತ್ತೆ ಅಲ್ಲ, ಸೇಮ್ ಇರುತ್ತೆ. ಇದನ್ನು ನಾವು ಅವಲಕ್ಕಿ ಹಾಕೋ ಬದಲು ಅನ್ನ ಹಾಕಿ ಕೂಡ ಮಾಡ್ಕೊಬೋದು ಚಿತ್ರಾನ್ನನ, ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇನ್ನು ಇದು ಬೆಳಗಿನ ಹೆಲ್ದಿ ಬ್ರೇಕ್ಫಾಸ್ಟು ಇವತ್ತೊಂದು. ಅವಲಕ್ಕಿ ಕೂಡ ರೆಡಿನೂ ಆಗೋಯ್ತು. ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ಇವಾಗ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿತ್ತು. ಏನೇ ಅಡುಗೆ ಮಾಡಲಿ, ನಾವು ಯಾವಾಗ ಇಂಟ್ರೆಸ್ಟ್ ಕೊಟ್ಟು ಅಡುಗೆ ಮಾಡ್ತೀವಿ ಅಲ್ಲ, ಅಡುಗೆನ ಪ್ರೀತಿಯಿಂದ ಮಾಡಬೇಕು. ಅಡುಗೆ ಮಾಡೋವಾಗ ಆ ಪ್ರೀತಿ ಅಲ್ಲಿ ತೋರಿಸ್ತಾ ಇದ್ದರೆ ಆ ಅಡುಗೆ ಎಂಥ ಸಿಂಪಲ್ ಅಡುಗೆ ಕೂಡ ಅಷ್ಟೇ ಸೂಪರಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಹಾಗೆ ಹೇಳ್ತೀನಿ, ಅದೇ ಥರನೇ ಮಾಡ್ತೀನಿ ಕೂಡ. ನಾನು ಆವಾಗಲೇ ಹೇಳ್ದಂಗೆ ನಾನು ಅಡುಗೆ ಮಾಡೋವಾಗ ಬರೀ ಅಡುಗೆ ಮೇಲೆ ಮಾತ್ರ ಫೋಕಸ್ ಮಾಡ್ತೀನಿ, ಬೇರೆ ಯಾವುದೇ ಯೋಚನೆಗಳನ್ನ ಇಟ್ಕೊಂಡು ನಾನು ಅಡುಗೆ ಮಾಡೋಕ್ಕೋಗಲ್ಲ. ಆದಷ್ಟು ನಾನು ಅಡುಗೆ ಮಾಡೋವಾಗ ಸಾಂಗ್ಸ್ ಕೇಳ್ತಾ ಇರ್ತೀನಿ, ಆವಾಗಲೇ ನನಗೊಂಥರ ಖುಷಿಯಾಗಿ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅನಿಸುತ್ತೆ. ಇನ್ನು ಬ್ರೇಕ್ಫಾಸ್ಟ್ ಕೂಡ ರೆಡಿನೂ ಆಯಿತು. ಅದನ್ನು ತಟ್ಟೆಗೆ ಹಾಕಿ ಇಟ್ಬಿಟ್ಟು ಇನ್ನು ಈ ಕಡೆ ನಾನು ಸಾಂಬಾರಿಗೆ ಎಲ್ಲ ರೆಡಿ ಮಾಡಿದ್ದೆ ಅಲ್ಲ, ಒಂದು ಸರಿ ಸ್ಟವ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಹೆಣ್ಮಕ್ಳು ಹಿಂಗೆ ಅವಾಗ ಅವಾಗ ಸ್ಟವ್ ಕ್ಲೀನ್ ಮಾಡ್ತಾನೆ ಇರಬೇಕು. ಅವಲಕ್ಕಿ ಮಾಡಿದ್ದೆಲ್ಲ ಸಿಡ್ದಿತ್ತಲ್ಲ, ಹಾಗಾಗಿ ಎಲ್ಲ ಒರೆಸ್ಕೊಂಡೆ. ಆಮೇಲೆ ಸ್ಟವ್ ಹಚ್ಬಿಟ್ಟು ಕುಕ್ಕರ್ ಇಟ್ಟೆ. ಅದೊಂದು ಎರಡು ವಿಷಲ್ಲು ಬರಲಿ ಅಂತ ಅಂದ್ಬಿಟ್ಟು ಎರಡರಿಂದ ಮೂರು ವಿಷಲ್ಲು ಬಂದರೆ ಚೆನ್ನಾಗಿ ಬೆಂದಿರುತ್ತೆ. ಇನ್ನಿದು ಬ್ರೇಕ್ಫಾಸ್ಟು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಾದಮೇಲೆ ಬೇಳೆ ಕೂಡ ಬೆಂದಿತ್ತು, ವಿಷಲ್ ಇಳಿದಿತ್ತು. ಅದನ್ನು ನೀಟಾಗಿ ಮಸ್ತ್ಕೋಬೇಕು. ಬರೀ ಬೇಳೆ ಸಾಂಬಾರು ಮಾಡ್ತಾ ಇರೋದು, ತರಕಾರಿ ಏನು ಹಾಕಿರಲಿಲ್ಲ ಇದಕ್ಕೆ. ನೀಟಾಗಿ ಮಸ್ತ್ರೆ ಇದು ಇಡ್ಲಿಗೂ ಕೂಡ ಸಖತ್ತಾಗಿರುತ್ತೆ ಈ ಥರ ಬೇಳೆ ಸಾರು ಮಾಡಿಕೊಂಡ್ರೆ ತೆಳ್ಳಗೆ. ಇನ್ನು ಅದನ್ನು ನೀಟಾಗಿ ಮಸ್ತ್ಬಿಟ್ಟು ಆಮೇಲೆ ಆ ನೀರು ತೆಗೆದಿಟ್ಕೊಂಡಿದ್ನಲ್ಲ, ಆ ನೀ ಅದೇ ನೀರನ್ನೇ ಹಾಕ್ಕೊಂಡು ಸಾಕು, ಅದೇ ನೀರೇ, ಎಕ್ಸ್ಟ್ರಾ ಏನು ಬೇಕಾಗಿಲ್ಲ, ಸ್ವಲ್ಪನೇ ಸಾಂಬಾರು ಮಾಡ್ತಾ ಇದ್ದಿದ್ದು. ಅದೇ ನೀರನ್ನೇ ಹಾಕ್ಕೊಂಡು ಮತ್ತು ಸ್ಟವ್ ಮೇಲೆ ಇಟ್ಬಿಟ್ಟು ಅದನ್ನು ಕುದಿಯೋದಕ್ಕೆ ಇಡಬೇಕು. ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ ಇವಾಗ. ನಾಟಿ ಕೊತ್ತಂಬರಿ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಬೇಳೆ ಸಾಂಬಾರಲ್ಲಿ ಟೇಸ್ಟು. ಇನ್ನು ಕೊತ್ತಂಬರಿನೂ ಕಟ್ ಮಾಡಿ ಹಾಕಿಬಿಟ್ಟು ಒಂದು ಸಲ ಒಗ್ಗರಣೆ ಕೊಡಬೇಕಾಗತ್ತೆ. ಎಣ್ಣೆ, ಸಾಸಿವೆ, ಕರಿಬೇವು, ಚೂರು ಇಂಗು ಎಲ್ಲನೂ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ, ಒಗ್ಗರಣೆ ಮಾಡಿಕೊಂಡು ಅದನ್ನು ಸಾಂಬಾರಲ್ಲಿ ಹಾಕ್ಬಿಟ್ಟು ಸಾಂಬಾರನ್ನ ಮತ್ತೆ ಇನ್ನೊಂದು ಎ ಒಂದು ಐದು ಎ ಒಂದು ಎರಡು ನಿಮಿಷ, ಐದು ನಿಮಿಷನೂ ಬೇಡ, ಒಂದು ಎರಡು ನಿಮಿಷ ಕುದಿಸ್ಕೊಬೇಕು. ಒಗ್ಗರಣೆ ಮಾಡಿದ್ಮೇಲೆ ಯಾವುದೇ ಸಾಂಬಾರಾದ್ರೂ ಇನ್ನೊಂದು ಸರಿ ಕುದಿಸ್ಬೇಕು, ಆವಾಗಲೇ ಅದು ಟೇಸ್ಟು ಸಕ್ಕತ್ತಾಗಿ ಅನ್ಸೋದು. ಆ ಕರಿಬೇವೊಂದು ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತೆ ಸಾಂಬಾರಲ್ಲಿ, ಆವಾಗ ಅದು ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಒಗ್ಗರಣೆ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಸ್ಬೇಕಾಗತ್ತೆ. ಇನ್ನು ನಾನು ಕೂಡ ಒಗ್ಗರಣೆ ಮಾಡಿ ಕುದಿಸ್ದೆ. ಇದನ್ನೆಲ್ಲ ಕುದಿಸಿ ಇಟ್ಬಿಟ್ಟು ಆಮೇಲೆ ರೈಸ್ ಎಲ್ಲ ಮಾಡ್ಕೊಂಡಿದ್ದೆ ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು. ಮಧ್ಯಾಹ್ನ ಊಟ ಅದೇನೇನೆ ಅನ್ನ, ಬೇಳೆ ಸಾರು, ಜೊತೆಯಲ್ಲಿ ಜೊತೆನಲ್ಲಿ ಹಪ್ಪಳ ಏನಾದರೂ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನೇನು ಮಾಡಿರಲಿಲ್ಲ, ಬರೀ ಅನ್ನ ಬೇಳೆ ಸಾರು. ಅದಕ್ಕೆ ಮೇಲ್ಗಡೆ ಬಿಸಿ ಅನ್ನಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದಿದ್ದು ಸಖತ್ತಾಗಿರುತ್ತೆ ಗೊತ್ತಾ. ಬೇಳೆ ಸಾರು, ರೈಸು, ಮೇಲೆ ಒಂದು ಸ್ಪೂನ್ ತುಪ್ಪ, ಜೊತೆನಲ್ಲಿ ಹಪ್ಪಳ ಉಪ್ಪಿನಕಾಯಿ ಏನಾದರೂ ಇದ್ದರೆ ಅಂತೂ ಇನ್ನೂ ಸೂಪರು. ಇನ್ನು ಊಟ ಕೂಡ ಮಧ್ಯಾಹ್ನದ್ದಾಯಿತು. ನಾನು ಒಂದು ಹೊಸ ಸ್ಟ್ಯಾಂಡು ತೊಗೊಂಡಿದ್ದೆ ಬಟ್ಟೆ ಒಣಗಾಕೋಕ್ಕೆ ಅಂತ ಹೇಳಿದ್ದೆ ಲಾಸ್ಟ್ ವೀಡಿಯೋದಲ್ಲಿ. ಅದನ್ನು ಇವಾಗ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಅಮೆಝಾನಲ್ಲೇ ತರಿಸ್ಕೊಂಡಿದ್ದು. ತೌಸಂಡ್ ಟೂ ಸಿಕ್ಸ್ಟಿ ರುಪೀಸೋ ಸೆವೆಂಟಿ ರುಪೀಸೋ ಏನೋ ಆಯಿತು. ಇದು ಫೋಲ್ಡೇಬಲ್ಲು, ಮಡಚಿ ಎತ್ತಿಟ್ಕೊಬೋದು, ಎಲ್ಲಿ ಬೇಕಾದರೂ ಎತ್ತಿಟ್ಕೊಳಕ್ಕಾಗತ್ತೆ. ಮೊದಲೇ ನಮಗೆ ಜಾಗ ಇರಲ್ಲ, ಹಾಗಾಗಿ ಈ ಥರ ಫೋಲ್ಡೇಬಲ್ ಆದರೆ ಬೇಕಾದಾಗ ಯೂಸ್ ಮಾಡಿಕೊಂಡು ಬೇಡದಾಗ ಎತ್ತು ಮೇಲೆ ಇಟ್ಬಿಡ್ಬೋದು ಸಜ್ಜೆ ಮೇಲೆ. ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದು. ವೆಯ್ಟ್ ಕೂಡ ಇದೆ, ಮೂರು ಕೆ ಜಿ ವೆಯ್ಟ್ ಇದೆ ಇದು. ಜೊತೆಯಲ್ಲಿ ಇಷ್ಟು ದೊಡ್ಡದಾಗಿ ಬರುತ್ತೆ. ಆ ಕಡೆ ಈ ಕಡೆ ಸ್ಟ್ಯಾಂಡ್ ಕೂಡ ಇದೆ ಫೋಲ್ಡೇಬಲ್ಲು. ಎಷ್ಟು ಬಟ್ಟೆ ಇಡ್ಸುತ್ತೆ ಗೊತ್ತಾ? ನಾನೊಂದು ಫೋಟೋ ಹಾಕ್ತೀನಿ ನೋಡಿ, ಈಗ ನೋಡ್ತಿರ್ಬೋದು ಎಷ್ಟು ಬಟ್ಟೆ ಇಡಿಸುತ್ತೆ ಅಂತ ಅಂದ್ಬಿಟ್ಟು. ಸುಮಾರು ಬಟ್ಟೆ ಹಾಕೊಬೋದು ಒಂದೇ ಸಲ ಇದರಲ್ಲಿ. ಹಾಗಾಗಿ ನನಗೆ ತುಂಬ ಯೂಸ್ ಆಯಿತು. ಈ ಥರ ಫೋಲ್ಡ್ ಮಾಡಿ ಎತ್ತಿಟ್ಕೊಬೋದು, ಬೇಕು ಅಂದಾಗ ಯೂಸ್ ಮಾಡ್ಕೊಬೋದು. ವೆಯ್ಟ್ ಕೂಡ ಇದೆ, ಚೆನ್ನಾಗಿ ಕೂಡ ಇದೆ ಕ್ವಾಲಿಟಿ. ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಲಿಂಕ್ನ ಆಮೇಲೆ ನಾನು ಶೇರ್ ಮಾಡ್ತೀನಿ. ಸದ್ಯಕ್ಕೆ ನಾನು ಶೇರ್ ಮಾಡಿಲ್ಲ, ಬೇಕು ಅಂದರೆ ಹೇಳಿ ಶೇರ್ ಮಾಡ್ತೀನಿ. ಈ ಥರ ಎಲ್ಲಿ ಬೇಕೋ ಅಲ್ಲಿ ಜರುಗಿಸ್ಕೊಬೋದು. ನನಗಂತೂ ತುಂಬ ಯೂಸ್ ಆಗುತ್ತೆ, ಯಾಕಂದರೆ ಮಳೆ ಟೈಮಲ್ಲೆಲ್ಲನೂ ಬೇಕಿದ್ದರೆ ಎತ್ತು ನಾನು ಒಳಗಡೆ ಇಟ್ಕೊಂಬಿಡ್ಬೋದು. ಅಂದರೆ ಅರ್ಜೆಂಟಾಗಿ ನನ್ನ ಮೇಲೆ ಓಡೋಗಿ ಎತ್ಕೊಂಬರ್ಬೇಕು ಅಂಥದ್ದೆಲ್ಲ ಏನೂ ಇಲ್ಲ. ಬೇಕಂದರೆ ಆಚೆ ಇಟ್ಕೊಬೋದು, ಬೇಡ ಅಂದರೆ ಒಳಗೆ ಇಟ್ಕೊಬೋದು. ಮಳೆ ಟೈಮಲ್ಲೂ ಕೂಡ ನಾನು ಬಟ್ಟೆ ಆರಾಮಾಗಿ ಒಣಗಾಕ್ಕೊಬೋದು ಅಂತ. ಇನ್ನಿದು ಪ್ರಾಡಕ್ಟು ನಾನು ತಗೊಂಡಿರೋದು ಬಟ್ಟೆ ಒಣಗಾಕೋ ಸ್ಟ್ಯಾಂಡು, ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಬೇಕಿದ್ದರೆ ಲಿಂಕ್ನ ನಾನು ಶೇರ್ ಮಾಡ್ತೀನಿ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೇ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ವ್ಲಾಗಲ್ಲಿ ಸಿಗೋ ತನಕ ನನ್ನ ಮಿಸ್ ಮಾಡ್ಕೊತಾ ಇರಿ. ನೆಕ್ಸ್ಟು ವ್ಲಾಗಲ್ಲಿ ಇನ್ನೂ ಏನಾದರೂ ಚೆನ್ನಾಗಿರೋದನ್ನು ತೊಗೊಂಬರ್ತೀನಿ. Thank you so much ಇಲ್ಲಿ ತನಕ ನನ್ನ ವೀಡಿಯೋನ ನೋಡಿದ್ದಕ್ಕೆ.
Take care, bye bye ಎಲ್ಲರಿಗೂ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಾನು. Thank you so much, bye bye all.